ಗಾಯ ಆಗಿದೆ, ನೋಡ್ಬೋದು ನೀವು ಇಲ್ಲಿ ತಲೆಗೆ ಇಲ್ಲಿ ಒಂದೆರಡು ಸ್ಟಿಚಸ್ ಬಿದ್ದಿದೆ.
ಹಾಂ, ಹೌದಾ? ವೀಕ್ಷಕರ ನಮಸ್ತೆ. ಏನು Magadiಯಲ್ಲಿ ಏನು ಒಂದು ಪಾರ್ಟಿಗೆ ಹೋಗಿರ್ತಾರೆ, ಪಾರ್ಟಿಗೆ ಯೂಟ್ಯೂಬರ್ಸು ಪಾರ್ಟಿಗೆ ಹೋದಂಥ ಸಮಯದಲ್ಲಿ ಆ ಬಾಲಕಿಯನ್ನು ಅಪಹರಿಸಿ ಒಂದು ಅವಾಚ್ಯಗಳಿಂದ ಏನು ನಿಂದಿಸೋದಾಗಿರ್ಬೋದು, ಅದೇ ರೀತಿ ಅವ್ರಿಗೆ ಟಾರ್ಚರ್ ಕೊಡುವಂಥದ್ದಾಗಿರ್ಬೋದು, ಏನು ಮಾಡಿರ್ತಾರೆ. ಆ ಕೇಸಲ್ಲಿ ಕಬ್ಜಾ ಅವ್ರಿಗೆ ಒಂದು ಹಲ್ಲೆ ಆಗಿರುತ್ತೆ. ಅದರ ವಿಚಾರವಾಗಿ ಮಾತಾಡೋಕ್ಕೆ ನಮ್ಮ ಜೊತೆ ಅವರು ಕಬ್ಜಾ ಇರ್ತಾರೆ. ಸರ್, ಏನಾಯಿತು ಅವತ್ತು, ಏನಾಯಿತು ನಿಮಗೆ ಅಂತ?
ಸರ್, ಅದೇನೆಂದರೆ ನಾವು ನಿನ್ನೆನೇ ಆಗಿದ್ದು ವಿಚಾರ. ನಿನ್ನೆ ನಾವು ಪ್ರಮೋಷನ್ಗೆ ಹೋಗಿರ್ತೀವಿ ಒಂದು ಟೆಂಪಲ್ಗೆ, ಹೊಸ ವರ್ಷ ಅಂತ ಟೆಂಪಲ್ಗೆ ಹೋಗಿರ್ತೀವಿ. ನಾವು ಮಂಜು KR ಪೇಟೆ ಎಲ್ಲ ಎಲ್ಲರೂ ಅಣ್ಣ ಎಲ್ಲ ಸೇರಿ ಹೋಗಿರ್ತೀವಿ. ಮುಗಿಸ್ಕೊಂಡು ಬರೋ ಟೈಮಲ್ಲಿ ಅಲ್ಲಿ ದೇವಸ್ಥಾನ ಎಲ್ಲ ಆಶೀರ್ವಾದ ತಗೊಳ್ಳೋ ಟೈಮಲ್ಲಿ ಅಲ್ಲಿ ಯಾರು ಇವರ ಮಂಡ್ಯ ರವಿ ಗೊತ್ತಾ ನಿಮಗೆ? ಮಂಡ್ಯ ರವಿ, ಕೆಂಪ ಎಲ್ಲ ಜಾಯ್ನ್ ಆಗಿರ್ತಾರೆ. ಕೆಂಪಣ್ಣವರೆಲ್ಲ ಜಾಯ್ನ್ ಆದಾಗ ರಿಟರ್ನು ಎಲ್ಲ ಜೊತೆಲೇ ಬರ್ತಿದ್ವಿ ನಾವು, ಆನ್ the way ಬೆಂಗಳೂರಿಗೆ ಹೋಗೋಣ ಅಂತ. Magadi ಬರೋ ಟೈಮಲ್ಲಿ ಏನಂದರು ಇವರು, ರವಿ ಅವರು, ಮಂಡ್ಯ ರವಿ ಅಣ್ಣ ಅವರೆಲ್ಲ ಏನಂದರು, Magadi ಪೊಲೀಸ್ ಸ್ಟೇಷನಲ್ಲಿ ಯಾರೋ ಪರಿಚಯ ಇರೋರು ಅರೆಸ್ಟ್ ಆಗಿದ್ದಾರೆ, ಬನ್ನಿ ಮಾತಾಡ್ಕೊಂಡು ಹೋಗೋಣ. ಓಕೆ, ಅರ್ಥ ಮಾಡ್ಕೊಳ್ಳಿ, ನನಗೂ ಅದಕ್ಕೇನು ಸಂಬಂಧ ಇಲ್ಲ. ನಾನೊಬ್ಬ ಹೊಸ ವರ್ಷಕ್ಕೆ ದೇವಸ್ಥಾನಕ್ಕೆ ಹೋಗಿದ್ದೀನಿ, ಆಶೀರ್ವಾದ ತೊಗೊಳಕ್ಕೆ, ದೇವರ ಆಶೀರ್ವಾದ ತೊಗೊಂಡು ಬರ್ತಾ ಇದ್ದೀವಿ. ಇವ್ರು ಕರೆದವ್ರೆ. ಇವಾಗ ನೋಡಿ, ಫ್ರೆಂಡ್ಸ್ ಯಾರ್ಯಾರ ಜೊತೆಲಿ ಹೋದ್ರು ನಿಮ್ಗೆ ಕರೆದ್ರು ನಾವು ಕ್ಯಾಶುವಲಿ ಹೋಗೇ ಹೋಗ್ತೀವಿ. ಸರಿ ಆಯ್ತಾ ಅಂತ ಹೋದ್ವಿ. ಹೋದರೆ ಅಲ್ಲಿ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋದ್ರು. ನಾನು ಕೇಳಿದೆ, ಏನೋ ಕಣ ಇಲ್ಲಿ ಹೋಗ್ತಿದ್ದೀರಾ? ಏನಿಲ್ಲ, ಪರಿಚಯ ಯಾರೋ ಒಳಗಡೆ ಕೂತಿದ್ದಾರೆ, ಮಾತಾಡ್ಸ್ಕೊಂಬರೋಣ. ನನಗೆ ಯಾರಿಗೂ ಗೊತ್ತಿಲ್ಲ. ನಂಗೆ ಗೊತ್ತಿರೋರಲ್ಲಿ ರವಿ ಅಣ್ಣ ಬಿಟ್ಟರೆ ಕೆಂಪಣ್ಣನೂ ನಂಗೆ ಅಷ್ಟು ಪರಿಚಯ ಇಲ್ಲ, ಅಷ್ಟು ಕ್ಲೋಸ್ ನಮಗೆ ಫೋನ್ ಕಾಲ್ಸಲ್ಲಾಗಲೆಲ್ಲ ಸಿಗಲ್ಲ. ರವಿ ಅಣ್ಣ ಬಿಟ್ಟರೆ, ಮಂಜು ಅಣ್ಣ ಬಿಟ್ಟರೆ ನಂಗೆ ಯಾರೂ ಪರಿಚಯನೂ ಇಲ್ಲ ಅಲ್ಲಿ. ಸರಿ ಆಯಿತು ಅಂತ ಸ್ಟೇಷನ್ ಒಳಗಡೆ ಹೋಗ್ತೀವಿ. ನನಗೆ ಹುಡುಗಿ ವಿಚಾರ, ಈ ಪಾರ್ಟಿ ಮಾಡಿರೋ ವಿಚಾರ, ಇದು ಏನೇನೆಲ್ಲ ಇವಾಗ ಸುದ್ದಿಗಳು ಹರಡ್ತಾ ಇದೆ, ಪ್ರತಿಯೊಂದು ನಂಗೆ ಕಿವಿಗೆ ಬಿದ್ದಿರಲ್ಲ. ಹೋಗ್ತೀವಿ. ಹೋದಾಗಲೂ ಕೂಡ ಅವ್ರೇನೋ ಅವ್ರ ಜೊತೆ ಮಾತಾಡ್ತಾ ಇರ್ತಾರೆ. ನಾನು ಹೊರಗಡೆ ನಿಂತಿರ್ತೀನಿ ಫೋನ್ ಯೂಸ್ ಮಾಡ್ತಾ. ನಂಗೆ ಲಿಟ್ರಲಿ ಆ ವಿಷಯ ಬಗ್ಗೆನೂ ಗೊತ್ತಿರಲ್ಲ, ಯಾಕಂದರೆ ಇಂಟ್ರೆಸ್ಟು ಇರಲ್ಲ ನನಗೆ. ನಂಗೆ ಏನಕ್ಕೆ ಬೇಕಾಗಿರುತ್ತೆ, ಏನಕ್ಕೆ ತಿಳ್ಕೊಳ್ಳೋಣ ಅಂತ ನಾನು ಹೊರಗಡೆ. ಸರಿ ಆಯ್ತು, ಅವರೆಲ್ಲ ಮಾತಾಡ್ಸ್ಕೊಂಡ್ ಬರ್ತಾರೆ. ಬಂದು ರಿಟರ್ನ್ ಬರೋ ಟೈಮಲ್ಲಿ ಸ್ಟೇಷನ್ ಹೊರಗಡೆ ಬರ್ತೀವಿ. ಬಂದಾಗ ಜನ, Magadi ಜನ ಅನ್ನೋದಕ್ಕಿಂತ ಅಲ್ಲಿ ಒಂದು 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 10-20 ಜನ ಒಂದು ಗುಂಪಿದೆ. ಆ ಗುಂಪು ಅಂದರೆ ಅವರು ಎಣ್ಣೆ ಹೊಡೆದಿದ್ರು, ಏನು ಮಾಡಿದ್ರು, ಕೆಟ್ಟ ಮನಸ್ಥಿತಿಗಳು ನಂಗೇನು ಗೊತ್ತಿಲ್ಲ. ಲಿಟ್ರಲಿ ಹಲ್ಲೆ ಮಾಡೋಕೆ ಬರ್ತಾರೆ, ವಿಷಯ ಗೊತ್ತಿರಲ್ಲ. ನಮ್ಮ ಮೇಲಾಗಲಿ ನಮ್ಮ ಜೊತೆ ಯಾರ್ಯಾರು ಹೋಗಿದ್ದು ಎಲ್ಲರ ಮೇಲ್ಗಡೆ ಹಲ್ಲೆ ಮಾಡ್ತಾರೆ. ವಿಷಯ ತಿಳ್ಕೊಂಬಿಟ್ಟು ಹಲ್ಲೆ ಮಾಡಿದ್ರೆ ತುಂಬ ಚೆನ್ನಾಗಿರೋದು ಅನಿಸುತ್ತೆ. ಅದರಲ್ಲಿ ಒಂದು 10 ಜನ ನಾನು ಅದು ಅವು ಕಂಪ್ಲೇಂಟು ಕೊಡ್ತೀನಿ, ನಾನು ರೀ ಕಂಪ್ಲೇಂಟು ಕೊಡ್ತೀನಿ, ನನ್ನ ಹತ್ರ ವೀಡಿಯೋನೇ ಇದೆ ನನ್ನ ಮೇಲೆ ಯಾರ್ಯಾರು ಹಲ್ಲೆ ಮಾಡಿದ್ದಾರೆ ಅಂತೇಳಿ. ದಯವಿಟ್ಟು ಎಲ್ಲರೂ ಒಂದು ಒಂದು ಕಳಕಳಿಯ ವಿನಂತಿ ಏನಪ್ಪ ಅಂದರೆ, ಈ ವಿಷಯಕ್ಕೂ ನನಗೂ ಸಂಬಂಧ ಇಲ್ಲ. ನನಗೆ ಆ ಸ್ಟೇಷನಲ್ಲಿ ಯಾರು ಕೂತಿದ್ದಾರೋ ಅವರೂ ಪರಿಚಯ ಇಲ್ಲ,
ಈಗ ಸ್ಟೇಷನಲ್ಲಿ ಇರೋರು ನಿಮ್ಮ ಪರಿಚಯ ಇಲ್ಲ, ನಿಮ್ಮನ್ನು ಸ್ಟೇಷನಲ್ಲಿ ಯಾರಿದ್ದಾರೆ ಅಂತಲೂ ನಿಮ್ಗೆ ಗೊತ್ತಿಲ್ಲ.
ಪರಿಚಯ ಇಲ್ಲ, ಗೊತ್ತಿಲ್ಲ
ಓಕೆ, ನಿಮ್ಮನ್ನು ಕರ್ಕೊಂಡೋಗಿರೋದು ರವಿ ಮಂಡ್ಯ ಅವರು.
ಅಷ್ಟೇ.
ಓಕೆ, ಈಗ ನಿಮ್ಮ ಮೇಲೆ ಹಲ್ಲೆ ಆಗುತ್ತೆ, ಬಟ್ ನಿಮ್ಮ ಮೇಲೆ ಹಲ್ಲೆ ಆಗಿರೋ ವಿಡಿಯೋ ಮಾತ್ರ ಬಂದಿದೆ, ಅವ್ರ ಮೇಲೆ ಹಲ್ಲೆ ಏನಾದ್ರು ಆಯಿತಾ ನಿಮ್ಮ ಜೊತೆ ಇದ್ದವ್ರ ಜೊತೆಗೆ ಅಂತ?
ಹ್ಞೂ ಹ್ಞೂ ಅಂದರೆ ರವಿ ಮಂಡ್ಯ ಅವರು ಅವ್ರ ಕಾರ್ ತೊಗೊಂಡು ಪಾಸ್ ಆಗಿಬಿಟ್ರು, ಸಿಗಲಿಲ್ಲ ಅವರು. ಅಲ್ಲಿ ಸಿಕ್ಕಿರೋದೇ ನಾನು, ಒಂದು ಕೆಂಪಣ್ಣ, ಮತ್ತು ನಮ್ಮ ಜೊತೆ ಬಂದಿರೋರು ಇನ್ನೊಬ್ಬರು ನಮ್ಮ ಫ್ರೆಂಡ್ಸು.
ಎಲ್ರಿಗೂ ಧರ್ಮದ ಅಂದರೆ ಹೊಡೆದ್ಬಿಟ್ರು, ವಿಷಯ ಗೊತ್ತಿಲ್ಲ ಹೊಡೆದ್ಬಿಟ್ರು. ಆ ಜನಕ್ಕೆ ನಾವು ಹೇಳ್ತಾ ಇದ್ದೀವಿ, ನಾನು ಕೈ ಮುಗಿದು ಕೇಳ್ತಾ ಇದ್ದೀನಿ ಅಣ್ಣ, ನಮ್ಮ ಅಮ್ಮನ ಆಣೆ, ನಮ್ಮ ಹೆತ್ತ ತಾಯಿ ಮೇಲೆ ಆಣೆ, ದೇವ್ರ ಮೇಲೆ ಆಣೆ ಹೇಳ್ತೀನಿ, ನಂಗೆ ವಿಷಯ ಗೊತ್ತಿಲ್ಲ, ಮ್ಯಾಟ್ರ್ ಹೇಳ್ಬಿಟ್ಟಾದ್ರೂ ಹೊಡೀರಿ, ಏನು ತಪ್ಪು ಮಾಡಿದ್ದೀನಿ ನಾನು? ನಾನು ಒಂದು ಹೆಣ್ಣಿಗೆ ನ್ಯಾಯ ಸಿಗಲಿ ಅಂತ ಪಾದಯಾತ್ರೆ ಮಾಡಿದ ವ್ಯಕ್ತಿ ನಾನು. ನಾನೇ ನಂಗೆ ವಿಚಾರ ಗೊತ್ತಿದ್ರೆ, ಆ ಥರ ಒಂದು ಹೆಣ್ಣಿನ ವಿಚಾರ ಅಂತ ಗೊತ್ತಿದ್ದರೆ ಸ್ಟೇಷನ್ಗೆ ಹೋಗೋನಲ್ಲ. ನಂಗೆ ಯಾರೂ ಹೇಳಿಲ್ಲ ಅಲ್ಲಿ ಒಂದು ಹೆಣ್ಣಿನ ವಿಚಾರ ಐತೆ ಬರ್ರಿ ಅಂತ. ನಂಗೆ ವಿಷಯ ಸ್ಟಾರ್ಟಿಂಗ್ಗೆ ನಂಗೆ ಯಾರಾದರೂ ಹೇಳಿದರೆ ನಾನು ಸ್ಟೇಷನ್ಗೂ ಹೋಗ್ತಾ ಇರಲಿಲ್ಲ. ಯಾಕಂದ್ರೆ ಆ ಸ್ಟೇಷನ್ಗೆ ಹೋಗೋದು ತಪ್ಪು ಆ ಟೈಮಲ್ಲೇ.
ಅಂದರೆ ಈ ರೀತಿ ಕಿಡ್ನಾಪ್ ಆಗಿರ್ಬೋದು, ಈ ರೀತಿ ಮ್ಯಾಟ್ರೇ ನಿಮ್ಗೆ ಗೊತ್ತಿರಲಿಲ್ವಾ?
ಲಿಟ್ರಲ್ ಏನೂ ಗೊತ್ತಿಲ್ಲ
ಅಲ್ಲಿ ಹೋಗೋರ್ಗೂ ಏನು ಗೊತ್ತಿರಲಿಲ್ಲ?
ನನಗೇನು ಗೊತ್ತಿಲ್ಲ, ಏನೂ ಗೊತ್ತಿಲ್ಲ ಸರ್.
ಓಕೆ, ಈಗ ನಿಮಗೂ ಕೂಡ ಅಂದರೆ ಆ ಇನ್ವಿಟೇಷನ್ ಬಂದಿತ್ತು ಪಾರ್ಟಿಗೆ ಅಂತ?
ಇಲ್ಲ ಇಲ್ಲ, ನಂಗೇನು ಬಂದಿರಲಿಲ್ಲ.
ಅಲ್ಲ, ಇನ್ವಿಟೇಷನ್ ಹಿಂದಿನ ದಿನ ನನಗೂ ಬರೋಕ್ಕೆ.
ಪಾರ್ಟಿಗೆ ಅಂದರೆ ನಮ್ಮ ಮಂಜುಣ್ಣಗೆಲ್ಲ ಕರೆದಿದ್ರು ಅನ್ಸುತ್ತೆ. ನಾವು ಯಾರು ನಮ್ಮ ನಾನು ಅಂದರೆ ಪರ್ಸನಲ್ ಆಗಿ ಇನ್ವಿಟೇಷನ್ ಕೊಟ್ಟಿರಲಿಲ್ಲ, ಕೊಟ್ಟಿಲ್ಲ.
ಓಕೆ, ಹ್ಞೂ, ಪರ್ಸನಲಾಗಿ ಕೊಟ್ಟಿಲ್ಲ. ಓಕೆ ಓಕೆ, ನೀವು ಆ ಟೈಮಲ್ಲಿ ಹಿಂದಿನ ದಿನ ಏನಿದೆ
ಹ್ಞೂ. ಅಂದರೆ ಸರ್ ಏನು ಗೊತ್ತಾ, ಇನ್ವಿಟೇಷನ್ ಅಂದ್ರಲ್ಲ, ಅವ್ರ ಪರಿಚಯ ಇಲ್ಲ, ಹೆಂಗೆ ಇನ್ವಿಟೇಷನ್ ಕೊಡ್ತಾರೆ ನನಗೆ?
ಅಂದರೆ ಯಾರು ಆಯೋಜನೆ ಮಾಡಿದ್ದಾರೆ ಅವ್ರು ನಿಮ್ಗೆ ಪರಿಚಯ ಇಲ್ಲ?
ಪರಿಚಯ ಇಲ್ಲ.
ಓಕೆ ಓಕೆ, ಅಂದರೆ ಈಗ ನೀವು ಆ ಹಿಂದಿನ ದಿನ ರಾತ್ರಿ ಏನಾಯಿತು ಅಲ್ಲಿ, ಅವತ್ತು ನೀವು ಎಲ್ಲಿದ್ರಿ?
ಹಾಂ, ನಾನು ಬೆಂಗಳೂರಲ್ಲಿದ್ದೆ.
ಬೆಂಗಳೂರಲ್ಲಿದ್ರಿ.
ಅದು ನೀವು ಸೋಷಿಯಲ್ ಮೀಡಿಯಲ್ಲಿ ನೀವು ನೋಡಿರ್ತೀರಾ, ನಾನು ಪ್ರತಿಯೊಂದು ಸ್ಟೋರಿ ಮೆನ್ಷನ್ ಮಾಡೋದು ನೋಡ್ತೀನಿ. ನನ್ನ ಹತ್ರ ಪ್ರತಿಯೊಂದು ಪ್ರೂಫು ಐತೆ. ನಾನು ಬೆಂಗಳೂರು ಪೊಲೀಸರಿಗೂ ಸಿಕ್ಕಿದ್ದೀನಿ ಅಲ್ಲಿ, ಪಾರ್ಟಿಗೆ ಹೋದಾಗ ಎಲ್ಲರೂ ಸೋರು ಸಿಕ್ಕಿದ್ರು. ನಾನು ಫುಲ್ ಡೇ ಬೆಂಗಳೂರಲ್ಲಿದ್ದೆ ನಿನ್ನೆ ನೈಟು. MG road party ಮಾಡ್ಕೊಂಡ್ವಿ ನಮ್ಮೆಲ್ಲ ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ಪಾರ್ಟಿ ಮಾಡ್ಕೊಂಡ್ಬಂದು ನಾವು ನಮ್ಮ ಏನು ಆ್ಯಸ್ it is ರೂಮಲ್ಲಿ ಬಂದು ಮಲ್ಕೊಂಡಿದ್ವಿ ನಾವು.
ಓಕೆ, ಈಗ ಏನಾಗುತ್ತೆ ಅಂದರೆ ನೀವು ಅಲ್ಲಿ ಸ್ಟೇಷನ್ಗೆ ಹೋಗಿರೋದ್ರಿಂದ ಅಲ್ಲಿರೋ ಯೂಟ್ಯೂಬರ್ಗೆ ನೀವು ಸಪೋರ್ಟ್ ಮಾಡೋಕ್ಕೆ ಬಂದ್ರಿ ಅನ್ನೋಕ್ಕೋಸ್ಕರ ಈ ಥರ ಹಲ್ಲೆ ಆಯಿತಾ ಅಂತ?
ಖಂಡಿತ. ಆ್ಯಕ್ಚುಲಿ ಜನ ಅಲ್ಲಿ ತುಂಬ ಆಕ್ರೋಶದಲ್ಲಿದ್ದರು, ಒಂದು ಹೆಣ್ಣಿಗೆ ಈ ಥರ ಆಗಿದೆ ಅಂತ ತುಂಬ ಕೋಪ ಮಾಡ್ಕೊಂಡಿದ್ರು. ಅಲ್ಲಿ ಯಾರು ಬರ್ತಾರೋ ಅಲ್ಲಿ ಇವ್ರು ತಪ್ಪು ಮಾಡವ್ರೆ, ಇವರ ಪಾರ್ಟಿ ಇನ್ವಾಲ್ವ್ಮೆಂಟ್ ಆಗವ್ರೆ, ಇವ್ರಿಗೆ ಹೊಡಿಯೋಣ, ಇವ್ರಿಗೊಂದು ಬುದ್ಧಿ ಕಲ್ಸೋಣ, ಇವ್ರಿಗೊಂದು ಹೊಡೆದ್ರೆ ಒಂದು ಬುದ್ಧಿ ಬರುತ್ತೆ, ಒಂದು ಭಯ ಬರುತ್ತೆ, ಹಿಂಗಾಗುತ್ತೆ ಅಂತ ಅವ್ರ ಮೈಂಡ್ ಸೆಟ್ಟು. ಹಳ್ಳಿ ಜನ ಅಲ್ವಾ, ಅವ್ರ ಮೈಂಡ್ ಸೆಟ್ ಹಂಗೆ ಇರುತ್ತೆ. ಯಾವುದೇ ಜನ ಆಗಲಿ ಒಂದು ಕ್ಲಾರಿಟಿ ತೊಗೊಳ್ಳಿ ನೀವು. ಇವಾಗ ಪೊಲೀಸರು ನಿಮಗೂ ಪರಿಚಯ ಇರ್ತಾರೆ, Magadi ಪೊಲೀಸರು. ಸರ್ ಇವ್ರು ಬಂದವರಲ್ಲ, ಇವ್ರದ್ದೇನು ಇನ್ವಾಲ್ವ್ಮೆಂಟ್ ಐತೆ ಒಳಗಡೆ, ಇವ್ರೇನೋ ಪಾರ್ಟಿ ಜಾಯ್ನ್ ಆಗಿದ್ರಾ, ಇವ್ರು ತಪ್ಪೈತಾ, ಒಂದು ಮಾತು ಕೇಳಿದ್ರು ಅವರು ಹೇಳೋರಲ್ಲ. ಬೇಕಾದರೆ ಮಾತು ಕೇಳಿಬಿಟ್ಟೆ ಅದು ಬೇಕಾದರೆ ಹಲ್ಲೆ ಮಾಡಿದ್ರೆ ಅದಕ್ಕೊಂದು ನ್ಯಾಯ ಆದರೂ ಇರುತ್ತೆ. ಅದು ವಿಷಯ ನಮ್ಗೆ ಗೊತ್ತಿರಲ್ಲ.
ಓಕೆ, ಈಗ ನಿಮಗೆ ಏನೆಲ್ಲ ಗಾಯಗಳಾಗಿರೋದಿದೆಯಾ, ಏನಾದ್ರು ಇದೆಯಾ?
ಖಂಡಿತ ಗಾಯ ಆಗಿದೆ, ನೋಡ್ಬೋದು ನೀವು ಇಲ್ಲಿ ತಲೆಗೆ ಇಲ್ಲಿ ಒಂದೆರಡು ಸ್ಟಿಚಸ್ ಬಿದ್ದಿದೆ, ಎರಡು ಕಟ್ಟಿಗೆಯಿಂದ ಹೊಡೆದ್ರು.
ಹಾಂ ಹಾಂ, ಹೌದಾ? ಓಕೆ, ಏನು ಎದರಿಂದ, ಕೈಯಿಂದ ಹೊಡೆದಿರೋದಾ ಎದರಿಂದ? ಓಕೆ
ಅದು ವಿಡಿಯೋ ಎಲ್ಲ ಹಾಕಿಲ್ಲ ಅವರು. ನನಗೆ ವಿಡಿಯೋ ಹಾಕಿರೋದು ಎಳೆಯೋದು ಇದು ಮಾಡೋದೆಲ್ಲ ವಿಡಿಯೋ ಹಾಕಿದ್ದಾರೆ. ಬಟ್ ಅಲ್ಲೇ ಮಾಡಿದ್ರು, ಹಳ್ಳಿ ಜನ ಎಲ್ಲ ಸೇರಿದ್ರು. ನಾನು ಎಲ್ಲನೂ ಕೇಳ್ಕೊಂಡೆ, ಅಣ್ಣ ಒಂದು ಹೆಣ್ಣಿಗೋಸ್ಕರ ನಾನು ಪಾದಯಾತ್ರೆ ಮಾಡಿದ್ದೀನಿ ಅಂತ ಥರ್ಡ್ ಕ್ಲಾಸ್ ಕೆಲಸ ಮಾಡೋನಲ್ಲ, ದಯವಿಟ್ಟು ಅಣ್ಣ ನಿಮ್ಮ ಕೈ ಕೇಳ್ಕೊತೀನಿ, ಪೊಲೀಸರು ಬೇಕಾದ್ರೆ ಹೋಗಿ ಕೇಳ್ರಿ, ಪೊಲೀಸರು ಅಲ್ಲೇ ಅವರೇ ಅಣ್ಣ, ಅವ್ರಿಗೆ ನಾನು ಕೇಳ್ಕೊತಿದ್ದೀನಿ ಸರ್, ಅಲ್ಲಿ ನಿಜ ನನಗೆ ಬಿಡ್ತಾ ಇಲ್ಲ ಯಾರು, ಪೊಲೀಸರಲ್ಲಿ ಎದುರುಗಡೆ ಇದ್ದಾರೆ, ಹೋಗಿ ಕೇಳ್ರಿ ಒಂದು ನಿಮಿಷ ಕೇಳ್ರಿ, ಕೇಳಿ ಬಂದು ಹೊಡೀರ್ಬೇಕಾದ್ರೆ ತಪ್ಪಿದ್ರೆ. ಬಟ್ ಅವರು ಆಕ್ರೋಶ ಅವ್ರದ್ದು ಮಿತಿ ಮೀರಿತ್ತು, ಯಾರ ಕೈಯಲ್ಲಿ ಇರಲಿಲ್ಲ. ಪೊಲೀಸರು ಕೂಡ ಪಾಪ ಕಂಟ್ರೋಲ್ ಮಾಡೋಕ್ಕಾಗಿಲ್ಲ. ಒಂದೆರಡು ಸ್ಟಿಚಸ್ ಬಿದ್ದಿದೆ, ಕೈ ಅಲ್ಲಿ ಇಲ್ಲಿ ಸ್ವಲ್ಪ ಕೈಗಿಲ್ಲಿ ಕಾಲಿಗೆ ಅಲ್ಲಿ ಇಲ್ಲಿ ಸ್ವಲ್ಪ ಪೆಟ್ಟಾಗಿದೆ.
ಓಕೆ, ಈಗ ಆ ಪಾರ್ಟಿಗೆ ರವಿ ಮಂಡ್ಯ ಅವರು ಅದೇ ರೀತಿ ಇವರು ಕೂಡ ಹೋಗಿದ್ರು, ಕೆಂಪನ ಕೂಡ ಹೋಗಿದ್ರು.
ಓಕೆ, ಅವ್ರು ಯಾವಾಗ ಬಂದರು ಅಂತ ನಿಮಗೇನಾದ್ರು ಹೇಳಿದಾರಾ ಯಾವ ರೀತಿ?
ನನಗೆ ಆ ವಿಚಾರನೇ ಗೊತ್ತಿಲ್ಲ. ಈ ಪಾರ್ಟಿ ಮಾಡಿರೋ ವಿಚಾರ, ಅಲ್ಲಿ ಏನಾಗಿದೆ ವಿಚಾರ ಅನ್ನೋದೇ ಗೊತ್ತಿಲ್ಲ ನಮಗೆ.
ಓಕೆ,
ಗೊತ್ತಿದ್ದರೆ ನಾನು ಬಂದು ನಾನೇ ಓಪನ್ ಆಗಿ ಒಂದು ಕ್ಲಾರಿಟಿ
ಅಂದರೆ ನೀವು ಒಂದು ಪ್ರಮೋಷನ್ ವಿಡಿಯೋ ಮಾಡಕ್ಕೆ ಹೋಗ್ತೀರಾ, ಎಲ್ಲರೂ ಸೇರಿ ಹೋಗಿರ್ತೀರಾ?
ಪ್ರಮೋಷನ್ ಅನ್ನೋದಕ್ಕಿಂತ ನಾವು ಹೊಸ ವರ್ಷ ಅಲ್ವಾ, ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೋಗಿದ್ವಿ.
ಹೊಸ ವರ್ಷಕ್ಕೆ ದೇವಸ್ಥಾನಕ್ಕೆ ಹೋಗಿರ್ತೀರಾ? ಈಗ ದೇವಸ್ಥಾನಕ್ಕೆ ಹೋಗಿದ್ದೀರಲ್ಲ, ದೇವಸ್ಥಾನಕ್ಕೆ ಹೋದಲ್ಲಿ ಏನಾದ್ರು ಮಾತಾಡಿದ್ರಾ ಈ ರೀತಿ ನಿನ್ನೆ ರಾತ್ರಿ ಈ ರೀತಿ ಪಾರ್ಟಿ ಆಯಿತು ಅಂತೇಳ್ಬಿಟ್ಟು ಏನಾದ್ರು ಮಾತಾಡಿದ್ರು ಅಂತ?
ಏನು ಮಾತಾಡಿಲ್ಲ ನಾವು. ಮಂಜುನೆಲ್ಲ ಜೊತೇಲಿ ಹೋಗಿದ್ವಿ. ನಾವು ನಮ್ಮ ಬಗ್ಗೆ ಏನೋ ಡಿಸ್ಕಸ್ ಮಾಡ್ತಾ, ಏನು ಲೈಫಲ್ಲೇ ನಡೀತೈತೆ, ಮುಂದೆ ಏನು ಮಾಡಬೇಕು ನಾವು, ನಮ್ಮದೆಲ್ಲ ಇರುತ್ತಲ್ಲ ಶಾರ್ಟ್ ಫಿಲಮ್ಸು, ಅದು ಸಿನಿಮಾ ಮಾಡ್ತಾ ಇದೀವ, ಅದು ಇದೊಂದು ಡಿಸ್ಕಷನ್ ಮಾಡ್ಕೊಂಡು ಹೋಗಿರೋದು. ಹೊಸ ವರ್ಷಕ್ಕೆ ಹೊಸದಾಗಿ ಏನೋ ಸ್ಟಾರ್ಟ್ ಮಾಡೋಣ ಕಂಟೆಂಟು, ಜನಕ್ಕೆ ಒಳ್ಳೆ ಕಂಟೆಂಟ್ ಕೊಡೋಣ, ಹಾಗೆ ಹಿಂಗೆ ಅಂತ ಎಲ್ಲ ಮಾತಾಡ್ಕೊಂಡು ಹೋಗಿದ್ದು. ನಾವು ದೇವ್ರ ದರ್ಶನ ತೊಗೊಂಡು ರಿಟರ್ನ್ ಬರೋ ಟೈಮಲ್ಲೂ ಕೂಡ ಅದೇ ಪಾಸಿಟಿವ್ ಕ್ಯಾರಿ ಮಾಡ್ಕೊಂಡು ಬಂದಿದ್ದೆವು ಹೊರತು ನಮ್ಗೆ ಈ ವಿಚಾರ ಎಲ್ಲ ನಾವು ಡಿಸ್ಕಸ್ ಮಾಡಿದರೆ ನಾನು ಸ್ಟೇಷನ್ಗೆ ಹೋಗ್ತಿರಲಿಲ್ಲ ಅನಿಸುತ್ತೆ. ನಂಗೆ ವಿಚಾರ, ನಾನು ಈ ಥರ ಒಂದು ಹೆಣ್ಣಿಗೆ ಈ ಥರ ಆಗಿದೆ ಅಂದರೆ ನಾನು ಸ್ಟೇಷನ್ಗೆ ನುಗ್ತಾ ಇರಲಿಲ್ಲ. ನಾನು ಒಬ್ಬ ಬ್ಲ್ಯಾಂಕ್ ಹುಡುಗ, ವಿಚಾರ ಗೊತ್ತಿಲ್ಲದೇ ಸ್ಟೇಷನ್ಗೆ ಹೋಗಿದ್ದೀನಿ, ತಪ್ಪು. ಆ್ಯಕ್ಚುಲಿ ಆ ವಿಚಾರನೂ ನಾವು ತುಂಬ ಜನ ನನಗೂ ಕಮೆಂಟ್ ಮಾಡಿದ್ದಾರೆ. ನಾನು ಒಂದು ಕ್ಲಾರಿಟಿ ಕೂಡ ನನ್ನ ಪ್ರೊಫೈಲ್ಗೂ ಹಾಕ್ತೀನಿ, ನಿಮ್ಮ ಚಾನಲಲ್ಲಿ ಹೇಳ್ತಾ ಇದ್ದೀನಿ. ನನಗೆ ವಿಚಾರ ಗೊತ್ತಿದ್ದರೆ ದಯವಿಟ್ಟು Magadi ಜನ ಕೇಳ್ತಿರೋದು ನಾನು, ಜನತೆ ಖಂಡಿತ ನಾನು ಸ್ಟೇಷನ್ಗೆ ಬರ್ತಿರ್ಲಿಲ್ಲ. ನಾನು ಇನ್ನೂ ಹೇಳ್ತೀನಿ, ಅಲ್ಲಿ ಏನಾದರೂ ಹೆಣ್ಣಿಗೆ ಅನ್ಯಾಯ ಆಗಿತ್ತು ಅಂದರೆ ಅದು ಇವಾಗ ಕೇಸು ಸ್ಟೇಷನಲ್ಲಿದೆ, ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ, ಆದಷ್ಟು ಬೇಗ ಹೊರಗಡೆ ಬರುತ್ತೆ. ಯಾರು ತಪ್ಪು ಮಾಡೋರು, ಯಾರು ತಪ್ಪಿತಸ್ಥಂತೆಲ್ಲ ಗೊತ್ತಾಗ್ಬಿಡುತ್ತೆ, ಶಿಕ್ಷೆ ಆಗೇ ಆಗುತ್ತೆ. ಇನ್ನು ಕೇಸಲ್ಲಿ ಒಂದು ಹೆಣ್ಣಿನ ಮೇಲೆ ಅನ್ಯಾಯ ಆಗೈತೆ, ತಪ್ಪಾಗೈತೆ ಅಂದರೆ ಖಂಡಿತ ಹೇಳ್ತೀನಿ, ನಾನು ರೆಡಿ, ಪಾದಯಾತ್ರೆ ಮಾಡೋಕ್ಕೂ ರೆಡಿ, ಉಪವಾಸ ಕೂತ್ಕೊಳ್ಳೋಕ್ಕೂ ರೆಡಿ, ಎಲ್ಲ ರೀತಿ ರೆಡಿ ನಾನು. ಹೋರಾಟ ಯಾವ ಲೆವೆಲ್ ಬೇಕಾದರೂ ಮಾಡೋಣ. ಒಂದು ಹೆಣ್ಣಿಗೆ ಅನ್ಯಾಯ ಆಗೈತೆ ಅಂದರೆ ನ್ಯಾಯ ಕೊಟ್ಟೆ ಕೊಡಿಸ್ತೀವಿ. ನಮ್ಮ ಮನೇಲಿ ಹೆಣ್ಮಕ್ಳಿದ್ದಾರೆ, ನನಗೂ ಒಂದು ಸಭ್ಯತೆ ಅನ್ನೋದು ಇದೆ, ಯಾರಿಗೆ ಹಿಂಗೆ ರೆಸ್ಪೆಕ್ಟ್ ಕೊಡಬೇಕು ಅನ್ನೋದು ಇದೆ. ಖಂಡಿತ ಅವ್ರಿಗೆ ನಾನು ಸ್ಟ್ಯಾಂಡಾಗಿ ನಿಂತ್ಕೋತೀನಿ.
ಈಗ ಅದರಲ್ಲಿ ಈ ಕೇಸಲ್ಲಿ ಇರುವಂಥವ್ರು ಮೇನ್ ಆಗಿರುವಂಥವ್ರು ravi jamuna ಅನ್ನೋರು, ಅವರು ನಿಮಗೇನಾದ್ರು ಪರಿಚಯ ಇತ್ತಾ ಮುಂಚೆ?
ಯಾರಂತ ಗೊತ್ತಿಲ್ಲ ನನಗೆ, ಅವ್ನು ಯಾರು ಅಂತಲೇ ಗೊತ್ತಿಲ್ಲ ನನಗೆ, ಆ ಕಚಡ ನನ್ನ ಮಗ ಯಾರು ಅಂತಲೇ ಗೊತ್ತಿಲ್ಲ. ಗೊತ್ತಿದ್ರೆ ಅವ್ನ ಮಾತು, ಅವನಿಗೂ ನಂಗೆ ಸಂಬಂಧನೇ ಇಲ್ಲ.
ಓಕೆ, ಈಗ ಅವ್ರನ್ನ ಏನಾದ್ರು ಮೀಟ್ ಮಾಡೋಕ್ಕೆ ಸ್ಟೇಷನ್ಗೆ ಏನಾದ್ರು ಹೋಗಿರುವಂಥದ್ದು?
<laughs> ಇಲ್ಲ, ಖಂಡಿತ ಇಲ್ಲ. ನಾನು ಸ್ಟಾರ್ಟಿಂಗ್ ಹೇಳಿದ್ನಲ್ಲ ಸರ್ ನಿಮಗೆ, ನನಗೆ ಇಲ್ಲಿ ರವಿ ಮಂಡ್ಯ ಅಣ್ಣಂಗೆ ಬಿಟ್ಟರೆ ಯಾರೂ ಗೊತ್ತಿಲ್ಲ. ಮಂಜು ಅಣ್ಣ ಕೇರ್ಪೇಟೆ, ರವಿ ಅಣ್ಣಂಗೆ ಬಿಟ್ಟರೆ ನನಗೆ ಅಲ್ಲಿ ಯಾರೂ ಗೊತ್ತಿಲ್ಲ. ಅವ್ರಿಗೋಸ್ಕರ ಹೋಗಿರೋದು ನಾನು ಸ್ಟೇಷನ್ಗೆ ಹೊರತು ಅಲ್ಲಿ ಒಳಗಡೆ ಯಾರು ಕೂತವ್ರೆ ಅವ್ರಿಗೋಸ್ಕರ ಹೋಗಿಲ್ಲ ನಾನು. ನಾನು ಇವ್ರಿಗೋಸ್ಕರ ಹೋಗಿದ್ದು. ಯಾರೋ ಕೂತವ್ರೆ, ರವಿ ಮಂಡ್ಯ ಅಣ್ಣಂಗೆ ಮತ್ತು ಮಂಜು ಕೇರ್ಪೇಟೆ ಅಣ್ಣಂಗೆ ಅವ್ರಿಗೆ ಪರಿಚಯ ಅವರು. ಅಲ್ಲಿ ಒಳಗಡೆ ಯಾರೋ ಪಾರ್ಟಿ ಅರೇಂಜ್ ಮಾಡಿದಾರಲ್ಲ, ಅವರು ಪರಿಚಯ ಅವ್ರಿಗೆ.
ಓಕೆ.
ಅವ್ರಿಗೆ ಮಾತಾಡ್ಸೋಣ ಅಂತ ಇವ್ರು ಹೋದ್ರು, ಇವ್ರು ನಂಗೆ ಕರೆದ್ರಲ್ಲ ಅಂತ ಇವ್ರ ಜೊತೆ ಹೋದಷ್ಟೇ ನಾನು. ಅದಕ್ಕೆ ಬಿಟ್ಟು ನಂಗೆ ಆ ಪಾರ್ಟಿ ಅರೇಂಜ್ ಮಾಡೋದವ್ರು ಗೊತ್ತಿಲ್ಲ, ಇವ್ನು ಯಾರು ಕಚಡ ಕೆಲಸ ಮಾಡೋದನ್ನು ಗೊತ್ತಿಲ್ಲ, ನಂಗೆ ಈ ವಿಷಯಕ್ಕೂ ನನಗೂ ಸಂಬಂಧನೇ ಇಲ್ಲ.